ಟೇಸ್ಟಿಯಾಗೂ ಇರಬೇಕು, ಸ್ಟ್ರಾಂಗ್ ಆಗು ಇರಬೇಕು ಅನ್ನೋರು ಖಂಡಿತವಾಗ್ಲೂ ಈ ವಿಡಿಯೋ ನೋಡಿ. ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ದಿರಾ, ಕೆಮಿಕಲ್ ಇಲ್ದಿರಾ, ತುಂಬ ಸೂಪರಾಗಿ ಟೇಸ್ಟಿಯಾಗಿ homemade protein powder ಮಾಡ್ತಾಯಿದ್ದೀನಿ. ಮೊದಲಿಗೆ welcome to my channel. ಬನ್ನಿ ಹಾಗಿದ್ರೆ ಯಾಕೆ ಟೈಮ್ ವೇಸ್ಟ್ ಮಾಡೋದು, ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ದೊಡ್ಡ ಬೌಲ್ ಆಗುವಷ್ಟು Makhana ಸೀಡ್ಸ್ ತೊಗೊಂಡಿದ್ದೀನಿ. ನಾವು ಯಾವುದೇ ಕಪ್ಪಲ್ಲಿ ಮೆಜರ್ಮೆಂಟ್ಸ್ ತೊಗೋತೀವಲ್ವ ಬೇರೆ ಡ್ರೈ ಫ್ರೂಟ್ಸು, ಅದ್ರ ನಾಲ್ಕು ಪಟ್ಟಾಗುವಷ್ಟು Makhana ಸೀಡ್ಸ್ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಕ್ರಿಸ್ಪಿ ಆಗೋವರೆಗೂ ಅದು ಸ್ವಲ್ಪ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಳ್ಳೋಣ. ಈಗ ಅದ್ರ ಜೊತೆಗೆ ನಾನಿಲ್ಲಿ ನೋಡಿ ಈ ಕಪ್ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು Pista ತೊಗೊಂಡಿದ್ದೀನಿ, ಅದನ್ನು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಕ್ರಂಚಿ ಆಗೋವರೆಗೂ ಫ್ರೈ ಮಾಡಿದ್ರೆ ಸಾಕು. ಮತ್ತು ಅದೇ ಕಪ್ಪಲ್ಲೇ ನಾನು ಒಂದು ಕಪ್ ಆಗುವಷ್ಟು ಸೂರ್ಯಕಾಂತಿ ಬೀಜ ಅಂದರೆ Sunflower seeds, ಇನ್ನೊಂದು ಬಟ್ಲಾಗುವಷ್ಟು Pumpkin seeds ತೊಗೊಂಡಿದ್ದೀನಿ. ಅದನ್ನು ನೋಡಿ ಈ ರೀತಿ ಸ್ವಲ್ಪ ರೋಸ್ಟ್ ಆಗಬೇಕು. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ಳುವಾಗ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಅದೇ ಕಪ್ಪಲ್ಲೇ ಒಂದು ಕಪ್ ಆಗುವಷ್ಟು ಬಾದಾಮಿ ಹಾಕೋತಾ ಇದ್ದೀನಿ. ಈ ಪೌಡರ್ನ ನಾವು ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು ಏರ್ ಟೈಟ್ ಕಂಟೈನರಲ್ಲಿ. ಇನ್ನೊಂದು ಬಟ್ಲಾಗುವಷ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೀದೋಗಿಸ್ಬೇಡಿ, ಆಗೊಂಥರ ಕುಡಿಯುವಾಗ ಹಾಲಲ್ಲಿ ಹಾಕ್ಕೊಂಡು ಕಹಿ ಕಹಿ ಅನ್ನಿಸ್ಬಿಡತ್ತೆ. ಹೀಗೆ ಮೀಡಿಯಮ್ ಫ್ಲೇಮಲ್ಲಿ ಅದನ್ನ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಒಂದು ಬಟ್ಲಾಗುವಷ್ಟು ಅಗಸೆ ಬೀಜ, ಇಲ್ಲಾಂದರೆ ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರೆ, ಇದಕ್ಕೊಂದು ಎರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಅಗಸೆ ಬೀಜ ಬೇಗ ಸಿಡಿತಾ ಇರುತ್ತೆ ನೋಡಿ, ಈ ರೀತಿ ಆಗುತ್ತೆ. ಆಗ ಅದನ್ನು ತೆಕ್ಕೊಂಬಿಡೋಣ. ಸ್ಟವ್ ಆಫ್ ಮಾಡಿಕೊಂಡು ಬೇಕಂದರೆ ಆ ಬಿಸಿಯಲ್ಲೇ ಇದನ್ನ ಫ್ರೈ ಮಾಡಿದ್ರು ಆಗೋಗುತ್ತೆ. ಇದನ್ನೆಲ್ಲ ಈಗ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಕಲ್ಸಕ್ಕರೆ ತೊಗೊಂಡಿದ್ದೀನಿ, ಕೆಂಪು ಕಲ್ಸಕ್ಕರೆ. ನಿಮಗಿದು ಬೇಡ ಅಂದರೂ ಸ್ಕಿಪ್ಪು ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ, ಹಾಕೊಳ್ಳಿ, ದೇಹಕ್ಕೂ ಕೂಡ ಒಳ್ಳೆಯದು. ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಪೌಡರ್ ಮಾಡ್ಕೊಂಬರೋಣ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಆನ್ ಆ್ಯಂಡ್ ಆಫ್ ಮಾಡ್ತಾ ಮಾಡ್ತಾ ಗ್ರೈಂಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಿಸಿಗೆನೆ ಮಿಕ್ಸಿ ಜಾರ್ ಬಿಸಿಗೆನೆ ಅದು ಥರ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ, ಪೌಡರ್ ಥರ ಸಿಗೋದಿಲ್ಲ. ನೋಡಿ, ಹೀಗೆ ಪೌಡ್ರ್ ಮಾಡಿ ಇಟ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಮೂರರಿಂದ ಆರು ತಿಂಗಳವರೆಗೂ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಜಸ್ಟ್ ಫ್ಯೂ ಇಂಗ್ರೀಡಿಯೆಂಟ್ಸಿಂದ ನಮ್ಮ ಮನೆಯಲ್ಲೇ ಹೆಲ್ದಿ, ಟೇಸ್ಟಿ ಮತ್ತು ಪವರ್ಫುಲ್ ಆಗಿರೋ ಈ ಪವರ್ ಡ್ರಿಂಕ್ ಮಾಡ್ಕೊಬೋದು. ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬಂದರೆ ನಮ್ಮ ಎನರ್ಜಿ ಲೆವೆಲು ಇನ್ಕ್ರೀಸ್ ಆಗುತ್ತೆ, ಬಾಡಿ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಓವರ್ ಆಲ್ ಹೇಳಬೇಕಂತೆ ಹೆಲ್ದಿಯಾಗೂ ಇರ್ತೀವಿ ನಾವು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.